ವಿದ್ಯಾವರ್ಧಕ ಸಂಘ ಇದು ಸ್ಥಾಪನೆಯಾಗಿ ಸುಮಾರು 135 ವರ್ಷ ಆಯಿತು. ಇದನ್ನು ಸ್ಥಾಪನೆ ಮಾಡಿದಂಥವ್ರು ನಮ್ಮ ರಾ ದೇಶಪಾಂಡೆಯವರು, ಅನೇಕ ಹಿರಿಯರು ಕೂಡ ಸ್ಥಾಪನೆ ಮಾಡಿದಂಥವ್ರು. ಆ ಹಿರಿಯರ ಏನೋ ಒಂದು ಸ್ಥಾಪನೆ ಮಾಡಲ್ಲ, ಇದು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಇದರಲ್ಲಿ ಭಾಗವಹಿಸಿ, ಅದೊಂದು ನಮ್ಮ ಪಾಟೀಲ್ ಪುಟ್ಟಪ್ಪನವರು ಸುಮಾರು 53 ವರ್ಷ ಅಧ್ಯಕ್ಷರಾಗಿ, ಅದರ ನಂತರ ಬೆಲ್ಲದರ ಅಧ್ಯಕ್ಷರಾದರು. ಈ ಒಂದು Karnataka ವಿದ್ಯಾವರ್ಧಕ ಸಂಘ ಇಡೀ ನಾಡಿಗಾಗಿ, Karnataka ಕ್ಕೆ ಅಷ್ಟಲ್ಲ, ಇಡೀ ರಾಷ್ಟ್ರಕ್ಕಾಗಿ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ವಿದ್ಯಾವರ್ಧಕ ಸಂಘ. ಕೇವಲ ಇವತ್ತ ನಮ್ಮ ಕನ್ನಡ ಭಾಷೆಗೆ ಏನಾದರೂ ಧಕ್ಕೆ ಆದ್ರೆ ಸರ್ಕಾರಕ್ಕೆ ಏನಾದರೂ ಎಚ್ಚರಿಕೆ ಕೊಡೋದು ಇದು ಒಂದೇ ಸಂಸ್ಥೆ ಇಡೀ ರಾಜ್ಯದೊಳಗೆ Karnataka ವಿದ್ಯಾವರ್ಧಕ ಸಂಘ. ಅಷ್ಟೇ ಅಲ್ಲ, Karnataka ಏಕೀಕರಣ ಸ್ಥಾಪನೆ ಆಗಲಿಕ್ಕೆ ಇದು ಮೂಲ ಕಾರಣ ವಿದ್ಯಾವರ್ಧಕ ಸಂಘ. ಅಂಥದ್ರಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಕೂಡ ನಮ್ಮ Karnataka ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆದ ನಂತರ ಸ್ಥಾಪನೆ ಆದದ್ದು. ಅದು ಇವತ್ತ ನಾವು ಸತತವಾಗಿ ಸುಮಾರು 4 ಸಲ ಆರಿಸಿ ಬಂದ್ರು ಕೂಡ ಈ ಒಂದು ಕಳೆದ ವರ್ಷ ಅಂತ ಏನು ನಮ್ಮ ಟೀಮ್ ಇದೆಯಲ್ಲ, ಆ ಪೂರ್ತಿ ತಂಡ ಬಹಳ ಉತ್ತಮವಾದಂತ ಕೆಲಸ ಮಾಡಿದ್ದೆ. ಇವತ್ತು ನಮ್ಮ ಈ ಒಂದು ಏನು ಬಂತಲ್ಲ ರಿಸಲ್ಟ್ ಬಂತಲ್ಲ, ಈ ರಿಸಲ್ಟ್ಗೆ ಫಲಿತಾಂಶಕ್ಕೆ ಕಳೆದ ವರ್ಷ ಮಾಡಿದಂತ ಕೆಲಸಗಳು ಅವು ಹೇಳ್ತಾವು. ಜನ ಇವತ್ತು ಬಹಳ ಹುಷಾರದಾರ, ಯಾರು ಯಾರು ಕೆಲಸ ಮಾಡ್ತಾರ, ಯಾರು ಒಳ್ಳೆಯವ್ರ ನೋಡ್ಕೊಂಡು ಇವತ್ತು ಓಟ್ ಹಾಕ್ತಕ್ಕಂಥ ಕೆಲಸ. ಅದ್ರ ಕಡೆ ಇವತ್ತ ನಾವು ಈ Karnataka ವಿದ್ಯಾವರ್ಧಕ ಸಂಘ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ, ಎಷ್ಟೊಂದು ಕೆಲಸಗಳಾಗಿವೆ ಅನ್ನೋದು ಜನ ನೋಡ್ತಾರೆ. ಜನ ನೋಡಿರ್ತಾರೆ, ಏನ್ರಿ ನಿಮ್ಮ ಅವಧಿಯೊಳಗೆ ಎಷ್ಟು ಕೆಲಸ ಆದವಲ್ಲ ಅಂತ. ಸಾಕಷ್ಟು ಕೆಲಸ. ಅಷ್ಟೇ ಅಲ್ಲ, ಅದು ಅಲ್ಲ, ಈ ಒಂದು Karnataka ವಿದ್ಯಾವರ್ಧಕ ಸಂಘನ ಧಾರವಾಡ ಕಾಂಪೌಂಡ್ ದಾಟಿ ಬೇರೆ ಕಡೆ ಒಯ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ತಾಲೂಕಿನಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟದಿಂದ ಹಿಡ್ಕೊಂಡು ಇವತ್ತು ರಾಜ್ಯ ಮಟ್ಟದವರಿಗೆ, ಬೇರೆ ರಾಜ್ಯದವರಿಗೆ ಅಲ್ಲಿ ಮಟ್ಟ ನಾವು ತಗೊಂಡು ಹೋಗಿ ಕೆಲಸ ಮಾಡೇವಿ. ಮತ್ತೆ ಬೇರೆ ರಾಜ್ಯದೊಳಗೆ ಕನ್ನಡ ಶಾಲೆಗಳು ಕನ್ನಡ ಕೆಲಸ ಮಾಡೋದು ಬಹಳ ಮಂದಿ ಅದಾರ. ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ Karnataka ವಿದ್ಯಾವರ್ಧಕ ಸಂಘ ನಾವು ಮಾಡ್ತಾ ಇದ್ವಿ. 3 ವರ್ಷದಿಂದ ಇವತ್ತು ಸತತವಾಗಿ ನಾವು ಮಾಡಿದ್ವಿ. ಅಂತ ಒಂದು ಉತ್ತಮವಾದ ಕೆಲಸ ನಾವು ಮಾಡಿ ಇಡೀ ಆಂಧ್ರದೊಳಗೆ ಮಾಡಿದ್ವಿ, ತತ್ರಿ ಕಡೆ ಮಾಡಿದ್ವಿ, ಬೇರೆ ಗೋವಾದಾಗ ಮಾಡಿದ್ವಿ. ಎಷ್ಟು ಸಾಕಷ್ಟು ಇವತ್ತು ಕನ್ನಡಿಗರಿಗೆ ಒಂದು ಧೈರ್ಯವನ್ನು ತುಂಬ ಕೆಲಸ ಮತ್ತು ಕನ್ನಡ ಶಾಲೆಗಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ವಿ. ಅಂತ ಕೆಲಸವನ್ನು ಮೆಚ್ಕೊಂಡು ಇವತ್ತು ನಮ್ಗೆ ನಮ್ಮೆಲ್ಲ ಸುಮಾರು 9104 ಮತದಾರರು ಅದಾರ. ಅವರೆಲ್ಲರೂ ನಮ್ಗೆ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇನ್ನು ಎಷ್ಟೋ ಮಂದಿ ಫೋನ್ ಮಾಡಿದ್ರು ನಮ್ಗೆ, ಇಲ್ಲ ನಿಮ್ಮ ಅವಧಿಯೊಳಗೆ ಬಹಳ ಕೆಲಸ ಆಗ್ಯಾವ್ರಿ ಅಂತ. ಅದ್ರಾಗ ನಾನು ವಿಶೇಷವಾಗಿ ಸಹಕರಿಸಿದಾಗ ಸುಮಾರು 146 ದತ್ತಿಗಳು, ಆ ದತ್ತಿಗಳನ್ನ ಏನಾದ್ರು ಇವತ್ತು ವೇಳೆಗೆ ಸರಿಯಾಗಿ ಪ್ರಾರಂಭ ಮಾಡಿ ವೇಳೆ ಸರಿಯಾಗಿ ಮುಕ್ತಾಯ ಮಾಡಿತ್ತಂದ್ರೆ ಇದು ನನ್ನ ಅವಧಿಯೊಳಗೆ 6 ಗಂಟೆಗೆ ಚಲೋ ಆಗ್ಬೇಕು, 8 ಗಂಟೆಗೆ ಹೋಗ್ಬೇಕು. ಇಂಥ ಒಂದು ಉತ್ತಮವಾದಂತಹ ಕೆಲಸವನ್ನ ಇವತ್ತು ನಾವು ಮಾಡಿದ್ವಿ. ಅದು ಅಲ್ಲದೆ ನಾವು ದತ್ತಿಗಳನ್ನ ಮಾಡ್ಬೇಕಾರೆ ಅವರು ಪೇರೆಂಟ್ಸ್ಗಳು ಇಲ್ಲಿ ಇರೋದಲ್ಲ, ಎಲ್ಲೇ ಫಾರಿನ್ನಾಗ ಇರ್ತಾರ, ಎಲ್ಲೇ ಇರ್ತಾರ. ಆದ್ರೆ ಅವ್ರಿಗೂ ಕೂಡ ಕುತ್ಕೊಂಡು ನೋಡ್ಬೇಕನ್ನೋ ದೃಷ್ಟಿಯಿಂದ ಯೂಟ್ಯೂಬ್ ಚಾನಲ್ ಚಾಲೂ ಮಾಡಿ ನಮ್ಮ ಇಲ್ಲಿ ಪರಾಮ್ ಮಾತ್ರ ಅಂತ ಅವ್ರು ಕುಂತು ನೋಡ್ತಾ ಇದ್ರು. ನೋಡಿ ಮತ್ತೆ ನಮಗೆ ಪ್ರತಿಕ್ರಿಯೆ ಏನ್ರಿ ಒಳ್ಳೆ ಕೆಲಸ ಮಾಡಿದ್ರು ಅಂತ. ಮತ್ತೆ ಉತ್ತಮವಾದಂತ ಒಳ್ಳೊಳ್ಳೆ ಬೋಧಕರನ್ನ ಕರೆಸಿ ಕನ್ನಡದ ಬಗ್ಗೆ ಇರ್ಬೋದು, ನಮ್ಮ ಇತಿಹಾಸದ ಬಗ್ಗೆ ಇರ್ಬೋದು, ಎಲ್ಲದರ ಬಗ್ಗೆ ಇವತ್ತ ಬೇರೆ ಬೇರೆ ತರ ಬೋಧಕರನ್ನ ಕರೆಸಿ ಇವತ್ತು ಉಪನ್ಯಾಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇನ್ನು ವಿಶೇಷವಾಗಿ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇದು ಬಹಳ ಅವಶ್ಯಕ. ಯಾಕೆ ಎಷ್ಟೋ ಫಂಕ್ಷನ್ ನೋಡ್ತೀವಿ ನಾವು, ವಯಸ್ಸಾದವರು ಬಂದಿರ್ತಾರ, ಆದ್ರೆ ವಿದ್ಯಾರ್ಥಿಯಾಗಿ ಅವ್ರ ಕಾಲೇಜ್ಗೆ ಹೋಗಿ, ಸ್ಕೂಲ್ಗೆ ಹೋಗಿ ಅವ್ರ ಕನ್ನಡದ ಬಗ್ಗೆ ಇರ್ಬೋದು, ನಮ್ಮ ಇತಿಹಾಸದ ಬಗ್ಗೆ ಇರ್ಬೋದು, ನಮ್ಮ ಸಾಹಿತ್ಯ, ಸಂಸ್ಕೃತಿ, ಜಾನಪದ ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸ ನಮ್ಮ Karnataka ವಿದ್ಯಾವರ್ಧಕ ಮಾಡ್ತಾರೆ. ಇನ್ನೊಂದು ಹೇಳ್ಬೇಕು, ನಮ್ಮ ಇದ್ರೊಳಗೆ ಪಾಪು ಸಭಾ ಬಂದೊಳಗೆ ಸುಮಾರು 15,000 ವಿದ್ಯಾರ್ಥಿ ಕಳೆದ ತಿಂಗಳ ಸುಮಾರು ದುಸ್ಸ ಒಂದು 500,000 ವಿದ್ಯಾರ್ಥಿ ಕಳಿಸಿ ಅವ್ರಿಗೆ ಒಳ್ಳೆಯ ಉತ್ತಮವಾದಂಥ ಕಾರ್ಯಕ್ರಮ ನೀಡಿದ್ದೀವಿ. ಬೆರೆಗೆ ದೊಡ್ಡವರು ಅಂತೇಳಿ ನಮ್ಮ Karnataka ದಲ್ಲಿ ಯಾರ್ಯಾರು ಎಂತ ದೊಡ್ಡ ವ್ಯಕ್ತಿಗಳಾರ ಗುರುತಿಸಿ
ಸರ್, ನಿಮ್ಮನ್ನ ಆರಿಸಿ ಕಳಿಸಿದಂತ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಿ?
ಆಶೀರ್ವಾದ ಮಾಡಿದ್ದಾರೆ. ಅವರ ವಿಶ್ವಾಸಕ್ಕೆ ಯಾವುದೇ ರೀತಿಯಿಂದ ಧಕ್ಕೆ ಬರದಂಗೆ ನಾವು ಕೆಲಸ ಮಾಡ್ತೀವಿ. ಅವ್ರು ಏನೇ ಸಲಹೆಗಳನ್ನ ಸೂಚನೆ ಕೊಟ್ಟರು ಕೂಡ ನಾವನ್ನ ನಮ್ಮ ಆಡಳಿತ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸಭೆಯೊಳಗೆ ಇಟ್ಟುಕೊಂಡು ಅವ್ರು ವಿಚಾರ ಮಾಡಿ ಅದು ಜಾರಿಗೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಎಷ್ಟು ಲೀಡಿಂಗ್ ಆಗೈತ್ರಿ?
ಸರ್, ನಮ್ದು ಈಗ 800 ಲೀಡ್ ನಾವು 800 ಇಲ್ಲ. Okay sir, thank you sir.
Karnataka ವಿದ್ಯಾವರ್ಧಕ ಸಂಘಕ್ಕೆ, Karnataka ವಿದ್ಯಾವರ್ಧಕ ಸಂಘಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕನ್ನಡಾಂಬೆ. ಎಲ್ಲಿಗೆ? ಎಲ್ಲಿಗೆ?